ಎಲ್ಲರಿಗೂ ನಮಸ್ಕಾರ. ಪ್ರೇಮಾ ಆಚಾರಿ, ಉಪನ್ಯಾಸಕರು, ಭಟ್ಕಳ, ಉತ್ತರ ಕನ್ನಡ ಜಿಲ್ಲೆ. ಗಣಕರಂಗ ಧಾರವಾಡ ಆಯೋಜಿಸಿರುವ ಕೋರೆಗಾಂವ್ ವಿಜಯೋತ್ಸವ ಕವನ ಸ್ಪರ್ಧೆ ಎರಡು ಸಾವಿರದ ಇಪ್ಪತ್ನಾಲ್ಕು. ಇದು ಜಾನಪದ ಶೈಲಿಯ ಕವನ ಸ್ಪರ್ಧೆ. ಕವನದ ಶೀರ್ಷಿಕೆ ವಿಜಯ ಸ್ತಂಭ. ಹೆಣ್ಣಿಗಾಗಿ ಹೊನ್ನಿಗಾಗಿ ಅಲ್ಲವೇ ಅಲ್ಲ ಹೋರಾಟ, ಈ ಕೋರೆಗಾಂವ್ನ ಹೋರಾಟ. ಸಂಪತ್ತಿಗಾಗಿ ಸಾಮ್ರಾಜ್ಯಕ್ಕಾಗಿ ಅಲ್ಲವೇ ಅಲ್ಲ ಹೋರಾಟ, ಈ ಕೋರೆಗಾಂವ್ನ ಹೋರಾಟ. ಅಸ್ಪೃಶ್ಯತೆಯ ಅನಿಷ್ಟಕ್ಕೆ ಯುದ್ಧವ ಸಾರಿದರು, ಕ್ರಾಂತಿ ಕಹಳೆಯ ಮೊಳಗಿದರು. ಮೊಹರರು ಕ್ರಾಂತಿ ಕಹಳೆಯ ಮೊಳಗಿದರು, ಆಂಗ್ಲರೊಡಗೂಡಿ ಕ್ರಾಂತಿ ಕಹಳೆಯ ಮೊಳಗಿದರು. ಎದ್ದೇ ಬಿಟ್ಟ ಸಿದ್ಧನಾಥ, ಸಿದ್ಧನಾದ ಸಿದ್ಧನಾಥ, ಎದ್ದೇ ಬಿಟ್ಟ ಸಿದ್ಧನಾಥ, ಸಿದ್ಧನಾದ ಸಿದ್ಧನಾಥ. ಪೇಶ್ವೆಯ ಅಹಂಕಾರವ ಮುರಿಯಲು, ಶೋಷಿತರ ಪರ ನಿಲ್ಲಲು ಬಂದೂಕ ಹಿಡಿದ ಸಿದ್ಧನಾಥ, ಬಂದೂಕ ಹಿಡಿದ ಸಿದ್ಧನಾಥ. ಕೋರೆಗಾಂವ್ನ ಹೋರಾಟ ಸ್ವಾಭಿಮಾನದ ಹೋರಾಟ, ಸವರ್ಣೀಯರ ಕಿಚ್ಚಿಗೆ ಹೋರಾಟ, ನೊಂದು ಬೆಂದವರ ಹೋರಾಟ, ಆತ್ಮಾಭಿಮಾನದ ಹೋರಾಟ. ಕೋರೆಗಾಂವ್ನ ಹೋರಾಟ ಸ್ವಾಭಿಮಾನದ ಹೋರಾಟ. ಕಳೆಯಲು ಕರಾಳ ಅಸ್ಪೃಶ್ಯತೆಯ, ಸರಿಸಲು ಅಪವಿತ್ರತೆಯ ಪರದೆಯ, ಕಳೆಯಲು ಕರಾಳ ಅಸ್ಪೃಶ್ಯತೆಯ, ಸರಿಸಲು ಅಪವಿತ್ರತೆಯ ಪರದೆಯ, ಬಲಿಷ್ಠ ತೋಳಿನ ತನ್ನವರೊಡಗೂಡಿ ಹಿಡಿದೇ ಬಿಟ್ಟ ಬಂದೂಕ ಸಿದ್ಧನಾಥ, ಹಿಡಿದೇ ಬಿಟ್ಟ ಬಂದೂಕ. ಮಹರ ಯುವಕರ ಬಲಿದಾನದಿ ಇತ್ತರು ತಿಲಾಂಜಲಿ ಶೋಷಣೆಗೆ, ಮಹರ ಯುವಕರ ಬಲಿದಾನದಿ ಇತ್ತರು ತಿಲಾಂಜಲಿ ಶೋಷಣೆಗೆ, ಬಗ್ಗು ಬಡಿದರು ಪೇಶ್ವೆಯ ನಡೆಗೆ, ವಿಜಯ ಸ್ತಂಭದ ಸ್ಥಾಪನೆಗೆ ನಾಂದಿಯಾಯಿತು ಈ ನಡಿಗೆ, ವಿಜಯ ಸ್ತಂಭದ ಸ್ಥಾಪನೆಗೆ ನಾಂದಿಯಾಯಿತು ಈ ನಡಿಗೆ. ಧನ್ಯವಾದಗಳು.